ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಏಳನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ ಒಂಬತ್ತು ಆ ಪೌರನೀತಿ ಭಾಗ ಒಳಗಡೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಪರಿಭಾಷೆಗಳ ಪರಿಚಯ ಅಂತೇಳಿ ನಿಮ್ಗೆ ಅಧ್ಯಾಯ ಇದೆ. ಈ ಅಧ್ಯಾಯದ ಮೇಲೆ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದಾನ ಅಂತೇಳಿ ಈ ವಿಡಿಯೋನ ಏನಂತ ನೋಡ್ಕೊಳ್ರಿ. ಎಲ್ಲ ಕ್ವಶನ್ಸ್ಗಳನ್ನ ಇಲ್ಲಿ ಬಿಡಿಸಿದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್ ಅದ್ರ ಒಳಗಡೆ ಯಾವುದಪ್ಪ ಅಂದ್ರೆ ಶಾಸಕಾಂಗದ ಮೇಲೆ. ಹಾಗಾದರೆ ಶಾಸಕಾಂಗದ ಮೂಲ ಪದ ಯಾವುದು ಅಂತ ಕ್ವಶನ್ಸ್ ಇದೆ ಇಲ್ಲಿ. ಶಾಸಕಾಂಗ ಮೂಲ ಪದ ಯಾವುದಪ್ಪ ಅಂದ್ರೆ ಇದು ಫ್ರೆಂಚ್ ಭಾಷೆಯ ಪಾರ್ಲರ್ ಮತ್ತು ಲ್ಯಾಟಿನ್ ಭಾಷೆಯ ಪಾರ್ಲಿಮೆಂಟಮ್ ಎಂಬ ಶಬ್ದಗಳಿಂದ ಏನಾಗಿದೆಪ್ಪ ಅಂದ್ರೆ ಬಂದಿದೆ. ಶಾಸಕಾಂಗ ಎಂದರೇನು ಅಂತ ಕ್ವಶನ್ಸ್ ಇದೆ. ಇದನ್ನು ಸುಲಭವಾಗಿಯೂ ಬರಿಬೋದು. ಒಂದು ದೇಶದ ಪ್ರಜಾಪ್ರತಿನಿಧಿಗಳು ಒಂದೆಡೆ ಸೇರಿ ಜನರ ಅಭಿಪ್ರಾಯವನ್ನು ತಿಳಿಸುವ ವೇದಿಕೆಯಾಗಿರುವುದರಿಂದ ಶಾಸಕಾಂಗವನ್ನು ಸಾರ್ವಜನಿಕ ಅಭಿಪ್ರಾಯದ ಕನ್ನಡಿ ಅಂತೇಳಿ ಇದನ್ನು ಕರೆಯಲಾಗ್ತದೆ ಅಂತೇಳಿ ಇದನ್ನ ಬರೀಬೇಕು. ಏಕಸದನ ಶಾಸಕಾಂಗ ಎಂದರೇನು ಅಂತ ಕ್ವಶನ್ಸ್ ಇದೆ. ಶಾಸಕಾಂಗ ಒಂದು ಏಕೈಕ ಸದನವನ್ನು ಹೊಂದಿರುವುದು, ಇದನ್ನೇ ಏಕಸದನ ಶಾಸಕಾಂಗ ಅಂತ ಕರೀತಾರೆ. ಇಲ್ಲಿ ಜನತೆ ಇಚ್ಛೆಯ ಇಚ್ಛೆಯು ಏಕಸದನದಲ್ಲಿ ಮಾತ್ರ ವ್ಯಕ್ತವಾಗುತ್ತದೆ. ಇನ್ನ ಇನ್ನೊಂದು ಕ್ವಶನ್ಸ್ನ ಕೇಳಿದಾನೆ ಈ ಅಧ್ಯಾಯ ಒಳಗಡೆ, ದ್ವಿಸದನ ಶಾಸಕಾಂಗ ಎಂದರೇನು ಅಂತ ಕ್ವಶನ್ಸ್ ಇದೆ. ಎರಡು ಸದನಗಳನ್ನು ಹೊಂದಿರುವ ಶಾಸಕಾಂಗವೇ ದ್ವಿಸದನ ಶಾಸಕಾಂಗ. ಇದು ಜನತೆಯ ಸಂಕಲ್ಪ ಸಂಕಲ್ಪವನ್ನು ಎರಡು ಸದನಗಳಲ್ಲಿ ಚರ್ಚಿಸಿ ಕಾನೂನುಗಳನ್ನು ರೂಪಿಸಲಾಗುತ್ತದೆ ಅಂತೇಳಿ. ಇದು ಶಾಸಕಾಂಗ ಪಾರ್ಟ್ ಒಳಗಡೆ ಇಷ್ಟು ಕ್ವಶನ್ಸ್ಗಳು. ಇನ್ನು ಕಾರ್ಯಾಂಗ ಅಂತೇಳಿ ಬರ್ತದೆ ನೋಡ್ರಿ. ಆ ಕಾರ್ಯಾಂಗದ ಒಳಗಡೆ ಮತ್ತೆ ಕೆಲವು ಕ್ವಶನ್ಸ್ನ ಕೇಳಿದಾನೆ. ಯಾವುದಪ್ಪ ಅಂದ್ರೆ ಒಂದನೇದು, ಶಾಸನಗಳನ್ನು ಅನುಷ್ಠಾನಗೊಳಿಸುವ ಅಂಗವೇ ಯಾವುದು ಅಂತ ಕ್ವಶನ್ಸ್ ಇದೆ. ಇದನ್ನ ಬಿಟ್ಟ ಸ್ಥಳ ಒಳಗಡೆ ಕಾರ್ಯಾಂಗ ಅಂತೇಳಿ ಬರೀಬೇಕಾಗ್ತದೆ. ಆಧುನಿಕ ರಾಜ್ಯಗಳೆಲ್ಲವೂ ಡ್ಯಾಶ್ ರಾಜ್ಯ ಸ್ಥಾಪನೆಯ ಗುರಿಯನ್ನ ಹೊಂದಿವೆ ಅಂತ ಕ್ವಶನ್ಸ್ ಇದೆ. ಕಲ್ಯಾಣ ರಾಜ್ಯ ಕಲ್ಯಾಣ ರಾಜ್ಯ ಸ್ಥಾಪನೆ ಗುರಿಯನ್ನ ಹೊಂದಿವೆ. ಅನುವಂಶಿಕ ವಿಧಾನವು ಡ್ಯಾಶ್ ಮೂಲಕ ರಾಷ್ಟ್ರದ ಮುಖ್ಯಸ್ಥರನ್ನ ಆಯ್ಕೆ ಮಾಡುತ್ತದೆ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇದನ್ನ ಏಕವ್ಯಕ್ತಿ ಕಾರ್ಯಾಂಗದ ಮೂಲಕ ಆಯ್ಕೆ ಮಾಡುತ್ತದೆ ಅಂತ ಬರೀಬೇಕು. ಭಾರತದ ರಾಷ್ಟ್ರಪತಿಯವರು ಚುನಾವಣೆಯ ರಾಷ್ಟ್ರಪತಿಯವರು ಡ್ಯಾಶ್ ಚುನಾವಣೆಯ ಮೂಲಕ ಆಯ್ಕೆ ಆಗುತ್ತಾರೆ ಅಂತ ಕ್ವಶನ್ಸ್ ಇದೆ. ಇದನ್ನ ಸಂಸದೀಯ ಚುನಾವಣೆಯ ಮೂಲಕ ಆಯ್ಕೆ ಆಗ್ತಾರೆ. ನೆಕ್ಸ್ಟ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕಾರ್ಯಾಂಗ ಎಂಬ ಪದವು ಯಾವ ಮೂಲ ಪದದಿಂದ ಬಂದಿದೆ ಅಂತ ಕ್ವಶನ್ಸ್ ಇದೆ. ಕಾರ್ಯಾಂಗ ಎಂಬ ಪದವು ಆಂಗ್ಲ ಭಾಷೆಯ ಎಕ್ಸಿಕ್ಯೂಟಿವ್ ಪದದ ರೂಪಾಂತರವಾಗಿದೆ. ಇದು ಮಧ್ಯಕಾಲೀನ ಲ್ಯಾಟಿನ್ ಭಾಷೆಯ ಎಕ್ಸ್ಕ್ಯೂ ಎಕ್ಸ್ಕ್ಯೂಸ್ ಎಂಬ ಶಬ್ದದಿಂದ ಬಂದಿದೆ ಅಂತೇಳಿ ಬರೀಬೇಕು. ಎಕ್ಸಿಕ್ಯೂ ಅದು.
ಆಡಳಿತಾತ್ಮಕ ಅಂಗವೆಂದು ಯಾವುದನ್ನ ಕರೆಯಲಾಗಿದೆ ಅಂತ ಕ್ವಶನ್ಸ್ ಇದೆ. ಕಾರ್ಯಾಂಗವನ್ನ ಆಡಳಿತಾತ್ಮಕ ಅಂಗ ಅಂತೇಳಿ ಇದನ್ನ ಕರೆಯಲಾಗಿದೆ. ಹಾಗಾದ್ರೆ ಕಾರ್ಯಾಂಗದ ನೈಜ ಮುಖ್ಯಸ್ಥರು ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಪ್ರಧಾನಮಂತ್ರಿಯವರು ಕಾರ್ಯಾಂಗದ ನೈಜ ಮುಖ್ಯಸ್ಥರಾಗಿರ್ತಾರೆ ಅಂತೇಳಿ ಇದನ್ನ ಬರಿಬೇಕಾಗ್ತದೆ. ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಒಳಗಡೆ ಒಂದು ಇನ್ನೊಂದು ಪ್ರತ್ಯಕ್ಷ ಚುನಾವಣಾ ವಿಧಾನ ಅಂದರೆ ಏನು ಅಂತ ಕ್ವಶನ್ಸ್ ಇದೆ. ಮತದಾರರು ನೇರವಾಗಿ ಮತ ಚಲಾವಣೆ ಮಾಡುವ ಪದ್ಧತಿಯನ್ನು ಪ್ರತ್ಯಕ್ಷ ಚುನಾವಣೆಯ ವಿಧಾನ ಅಂತೇಳಿ ಇದನ್ನು ಕರಿತೀವಿ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಒಳಗಡೆ ಕಾರ್ಯಾಂಗದ ಅರ್ಥವನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಶಾಸಕಾಂಗ ಸಂವಿಧಾನ ಮತ್ತು ಸಂವಿಧಾನ ಮತ್ತು ನ್ಯಾಯ ನ್ಯಾಯಾಂಗದ ನಿರ್ಧಾರಗಳ ಮೂಲಕ ವ್ಯಕ್ತವಾಗುವ ರಾಜ್ಯದ ಇಚ್ಛೆಯನ್ನು ಕಾರ್ಯಗತಗೊಳಿಸುವ ಸರ್ಕಾರದ ಅಂಗವೇ ಕಾರ್ಯಾಂಗ ಅಂತೇಳಿ ಇದನ್ನ ಬರೀಬೇಕು. ಇನ್ನು ಕಾರ್ಯಾಂಗದ ಯಾವುದಾದ್ರೂ ಎರಡು ಮಹತ್ವಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಬಂತಪ್ಪ ಅಂದ್ರೆ ಕಾರ್ಯಾಂಗವೇ ಸರ್ಕಾರದ ಯಂತ್ರವಾಗಿದೆ, ಕಾನೂನನ್ನು ಅನುಷ್ಠಾನಗೊಳಿಸುವುದು, ಪರಿಣಾಮಕಾರಿ ಪ್ರಜಾಪ್ರಭುತ್ವದ ಸಾಧನ ಆಗಿದೆ, ಕಲ್ಯಾಣ ರಾಜ್ಯದ ಸಾಧನ. ಇದು ಕಾರ್ಯಾಂಗದ ಪ್ರಮುಖವಾದ ಮಹತ್ವಗಳು. ಇನ್ನು ಕಾರ್ಯಾಂಗವು ನಿರ್ವಹಿಸುವ ನಾಲ್ಕು ಕಾರ್ಯಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ ಬಂತಪ್ಪ ಅಂದ್ರೆ ಕಾರ್ಯಾಂಗವನ್ನು ನಾವು ನಾಮಮಾತ್ರ ಕಾರ್ಯಾಂಗಕ್ಕ ನಾಮಮಾತ್ರ ಕಾರ್ಯಾಂಗ, ನೈಜ ಕಾರ್ಯಾಂಗ, ಸಂಸದೀಯ ಕಾರ್ಯಾಂಗ, ಅಧ್ಯಕ್ಷೀಯ ಕಾರ್ಯಾಂಗ, ಏಕವ್ಯಕ್ತಿ ಕಾರ್ಯಾಂಗ, ಬಹುವ್ಯಕ್ತಿ ಕಾರ್ಯಾಂಗ, ಶಾಶ್ವತ ಕಾರ್ಯಾಂಗ ಅಂತೇಳಿ ನಾವು ನಾಲ್ಕು ಬರಿ ಅಂತ ಹೇಳಿದ್ರು. ಇಷ್ಟು ಕಾರ್ಯಾಂಗಗಳನ್ನು ಕಾರ್ಯಗಳನ್ನು ನಾವು ಬರಿಬೋದು. ಇದು ಏನಪ್ಪ ಅಂದ್ರೆ ಕಾರ್ಯಾಂಗದ ಮೇಲೆ ಕೇಳುವಂಥ ಪ್ರಶ್ನೆಗಳಾಗಿದೆ. ಇನ್ನು ಅದರ ಒಳಗಡೆ ಇನ್ನೊಂದು ಭಾಗ ಯಾವುದಪ್ಪ ಅಂದ್ರೆ ನ್ಯಾಯಾಂಗ. ಈ ನ್ಯಾಯಾಂಗದ ಮೇಲೆ ಒಂದಿಷ್ಟು ಕ್ವಶನ್ಸ್ಗಳಿದಾವೆ. ಹಾಗಾದ್ರೆ ನ್ಯಾಯಾಂಗದ ಮೂಲ ಪದ ಡ್ಯಾಶ್ ಅಂತ ಕ್ವಶನ್ಸ್ ಇದೆ. ಇದು ಲ್ಯಾಟಿನ್ ಭಾಷೆಯ ಜಸ್ಟಿಸಿಯಾ ಎಂಬ ಪದದಿಂದ ಬಂದಿದೆ. ಹಕ್ಕುಗಳ ರಕ್ಷಕ ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ ಅಂತ ಕ್ವಶನ್ಸ್ ಬಂದಿದೆ. ಇದನ್ನ ನ್ಯಾಯಾಂಗವನ್ನ ಕರೀತಾರೆ. ನಾವು ಸಂವಿಧಾನದ ಅಡಿಯಲ್ಲಿದ್ದೇವೆ, ಆದರೆ ಸಂವಿಧಾನ ನ್ಯಾಯಾಧೀಶರು ಹೇಳಿದ ಹಾಗೆ ಎಂದು ಹೇಳಿದವರು ಜಸ್ಟಿಸ್ ಹ್ಯೂಗ್ಸ್ ಅಂತೇಳಿ ಇವ್ರನ್ನ ಕರಿತೀವಿ. ಸುಪ್ರೀಂ ಕೋರ್ಟ್ನ ಈಗಿನ ಮುಖ್ಯ ನ್ಯಾಯಾಧೀಶರು ಯಾರು ಅಂತ ಕ್ವಶನ್ಸ್ ಇದೆ. ಡಿ ವೈ ಚಂದ್ರಚೂಡ್ ಅಂತ ಕರಿತೀವಿ, ಧನಂ ಧನಂಜಯ್ ವೈ ಚಂದ್ರಚೂಡ. ನೆಕ್ಸ್ಟು ನ್ಯಾಯಾಂಗದ ಎರಡು ಮಹತ್ವವನ್ನು ಪಟ್ಟಿ ಮಾಡಿ ಅಂತ ಕ್ವಶನ್ಸ್ ಇದೆ. ನ್ಯಾಯಾಂಗ ಕಾನೂನನ್ನು ರಕ್ಷಿಸುವುದು, ಹಕ್ಕು ಮತ್ತು ಸ್ವಾತಂತ್ರ್ಯಗಳಿಗೆ ರಕ್ಷಣೆ ಕೊಡ್ತದೆ, ನಾಗರಿಕ ಭದ್ರತೆ ಮತ್ತು ಕಲ್ಯಾಣವನ್ನು ಮಾಡ್ತದೆ, ರಾಜ್ಯದಲ್ಲಿ ಸುವ್ಯವಸ್ಥೆಯ ಸ್ಥಾಪನೆ, ಸಾರ್ವಜನಿಕರಲ್ಲಿ ನಂಬಿಕೆಯನ್ನು ಮೂಡಿಸುವುದು.
ಹಾಗಾದರೆ ಕೊನೆಯ ಪ್ರಶ್ನೆ, ನ್ಯಾಯಾಂಗದ ಯಾವುದಾದರೂ ಎರಡು ಕಾರ್ಯಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಕಾನೂನನ್ನು ಅರ್ಥೈಸುವುದು, ಆಜ್ಞೆಗಳನ್ನು ಹೊರಡಿಸುವುದು, ನ್ಯಾಯಿಕ ವಿಮರ್ಶೆ, ಸಲಹೆ ನೀಡುವುದು, ನ್ಯಾಯ ತೀರ್ಮಾನ. ಇದು ನ್ಯಾಯಾಂಗದ ಎರಡು ಕಾರ್ಯಗಳು ಅಂತೇಳಿ ಕರಿಬೋದು. ಇಲ್ಲಿವರೆಗೆ ಈ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ನಾವು ನೋಡಿದ್ದೀವಿ. ಇನ್ನು ಮುಂದಿನ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಅಭ್ಯಾಸಗಳನ್ನು ನಾನಿಲ್ಲಿ ಬಿಡಿಸಿ ಹಾಕಿದ್ದೀನಿ. ಓಕೆ, ಧನ್ಯವಾದಗಳು.